ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಈ ಒಂದು ಗ್ಯಾಸ್ ಸಿಲಿಂಡರ್ ಏನಿದೆ ಅಂದರೆ LPG gas, ಅಡುಗೆಗೆ ಬಳಸುವಂಥ ಒಂದು ಗ್ಯಾಸ್ ಏನಿದೆ, ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಈ ಒಂದು ಗ್ಯಾಸ್, ಒಂದು ಗ್ಯಾಸ್ನ ತಗೊಂಡ್ರೆ ನಮಗೆ ಸಬ್ಸಿಡಿ ಮುಖಾಂತರ ಒಂದಿಷ್ಟು ಅಂತ ಹಣ ಅಂತ ಹೇಳ್ಬಿಟ್ಟು ನಮ್ಮ ಅಕೌಂಟ್ಗೆ ಬರ್ತಾ ಇತ್ತು. ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಅದರಲ್ಲಿ ತುಂಬ ಜನ ಕೂಡ ತಗೊಳ್ತಾ ಇದ್ರು. ಈ ಹಳ್ಳಿ ಕಡೆ ಆಗಿರ್ಬೋದು, ಸಿಟಿ ಕಡೆ ಆಗಿರ್ಬೋದು, ಎಲ್ಲರೂ ಕೂಡ ತಗೊಳ್ತಾ ಇದ್ರು. ಅದೇ ರೀತಿಯಾಗಿ ಇದಕ್ಕೆ ಅರ್ಹರಾಗಿರುವಂಥ ಅಂದರೆ ಬಡವರು, ಸ್ವಲ್ಪ ಬಡವರು ಏನಿರ್ತಾರೆ ಅವ್ರಿಗೆ ಈ ಒಂದು ಸಬ್ಸಿಡಿ ಇರ್ತಕ್ಕಂಥದ್ದು. ಆದರೆ ಪ್ರತಿಯೊಬ್ಬರು ಕೂಡ ತಗೊಳ್ತಿರೋ ಕಾರಣದಿಂದ ಈಗ ಒಂದು ದೊಡ್ಡ ಒಂದು ಬದಲಾವಣೆನ ಮಾಡಿದ್ದಾರೆ. ಅದು ಏನಂತಂದರೆ, ನೀವು ಇವಾಗ ಆ ಒಂದು ಗ್ಯಾಸ್ ಸಿಲಿಂಡರ್ನ ತಗೋಬೇಕಾದ್ರೆ ನೀವು eKYC ಮಾಡಿಸಿರಲೇಬೇಕಾಗುತ್ತೆ. eKYC ಮಾಡಿಸೋದು ಏಕೆ ಅಂತಂದರೆ, ಈ ಒಂದು ಏನು ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಒಂದು ತಂಬ್ ಇಂಪ್ರೆಷನ್ ಆಗಿರ್ಬೋದು, ಇದನ್ನೆಲ್ಲ ಕೊಟ್ಟು ನೀವು ಒಂದು eKYCನ ಮಾಡಬೇಕಾಗುತ್ತೆ. ಅದು ಕೂಡ ಎಲ್ಲಿ ಮಾಡ್ತಾ ಇದ್ದಾರೆ ಅಂತಂದರೆ, ಈ ಒಂದು ಗ್ಯಾಸ್ನ ತಗೊಳ್ತಿರಲ್ವ ಏಜೆನ್ಸಿಗಳೇನಿದ್ದಾವೆ ಅಲ್ಲೇ ಮಾಡ್ತಾ ಇದ್ದಾರೆ. ಈ ಒಂದು ಡಿಸೆಂಬರ್ 31ನೇ ತಾರೀಕು ಒಳಗಡೆ ನೀವು ಅದನ್ನು ಮಾಡಿಸ್ಲೇಬೇಕಾಗುತ್ತೆ ಕಡ್ಡಾಯವಾಗಿ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಸಬ್ಸಿಡಿ ಸಿಗೋದಿಲ್ಲ. ಯಾಕೆ ಅಂದರೆ ಈ ಒಂದು ಏನು ಸಬ್ಸಿಡಿ ಮುಖಾಂತರ ಕೊಡ್ತಾಯಿದ್ರು ನಿಮಗೆ, ಈಗ ಒಂದು ಗ್ಯಾಸ್ ಸಿಲಿಂಡರ್ಗೆ 900 ರೂಪಾಯಿನೇ ಇತ್ತು, ಅದರಲ್ಲಿ ನಿಮಗೆ 200 ರುಪೀಸ್ ಏನೋ ಸಬ್ಸಿಡಿ ಬಿಡ್ತಾಯಿದ್ರು. ಅಂದರೆ ನಿಮಗೆ ಆಲ್ಮೋಸ್ಟ್ ಒಂದು 600-700 ರೂಪಾಯಿಗೆಲ್ಲ ಗ್ಯಾಸ್ ಸಿಕ್ಬಿಡ್ತಾಯಿತ್ತು. ಆದರೆ ಇನ್ನು ಮುಂದೆ ಆ ಥರ ಆಗೋದಿಲ್ಲ. eKYC ಮಾಡಿಸ್ಲೇಬೇಕಾಗುತ್ತೆ. eKYC ಮಾಡಿಸಿದ್ರೆ ಮಾತ್ರ ನಿಮಗೆ ಆ ಒಂದು ಸಬ್ಸಿಡಿ ಅಮೌಂಟು ನಿಮ್ಮ ಒಂದು ಅಕೌಂಟ್ಗೆ ಬರುತ್ತೆ. ಸೊ ಅದಕ್ಕೆ ನಿಮಗೆ ಬೇಕಾಗಿರುವಂಥ ದಾಖಲೆಗಳೇನಪ್ಪ ಅಂತಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡು ತಗೊಂಡೋಗ್ಬೇಕಾಗುತ್ತೆ. ಜೊತೆಗೆ ನೀವು ಬುಕ್ ಮಾಡಿರುವಂಥ ಒಂದು ಗ್ಯಾಸ್ ಬುಕ್ ಏನಿದೆ ಅದನ್ನು ತಗೊಂಡೋಗ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ತಗೊಂಡೋಗ್ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ನ ಒಂದು ಪಾಸ್ಬುಕ್ನ ತಗೊಂಡೋಗ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ಹತ್ರ ಒಂದು ಮೊಬೈಲ್ ನಂಬರ್ ಇರಬೇಕಾಗುತ್ತೆ. ಹಾಗೆಯೇ ನೀವು ಒಂದು ತಂಬ್ ಇಂಪ್ರೆಸ್ನ ಕೊಡಬೇಕಾಗುತ್ತೆ. ಅಲ್ಲಿ ಹೋಗಿ ಎಲ್ಲಿ ಅಂದರೆ, ಈ ಒಂದು ಗ್ಯಾಸ್ನ ನೀವು ತಗೊಳ್ತೀರಲ್ವ, LPG ಆಗಿರ್ಬೋದು, ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಇದನ್ನು ಎಲ್ಲಿ ತಗೊಳ್ತೀರಿ ಆ ಒಂದು ಏಜೆನ್ಸಿಗಳೇನಿರ್ತವೆ ಅಲ್ಲಿ ಇವಾಗಲೇ ಆ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ದಾರೆ. ಸೊ ನೀವು ಅಲ್ಲಿ ಹೋಗಿ ಈ ಒಂದು ಏನು ಸಬ್ಸಿಡಿ ಅಮೌಂಟ್ ಏನು ಬರುತ್ತೆ ಅದಕ್ಕೆ ನೀವು eKYCನ ಮಾಡಿಸ್ಲೇಬೇಕಾಗುತ್ತೆ, ಕಡ್ಡಾಯವಾಗಿದೆ. ಯಾಕಂತಂದರೆ ಇದನ್ನು ತಗೋಬೇಕಾದ್ರೆ ಈ ಒಂದು ಕೆಲವರು ಏನಿದ್ದಾರೆ ಅಂತಂದರೆ BPL card holder ಆಗಿರ್ಬೋದು, APL card holder ಆಗಿರ್ಬೋದು, ಅಂದರೆ ಈ ಒಂದು ಸ್ವಲ್ಪ ಒಂದು ಬಡವರು ಏನಿದ್ದಾರೆ ಅವರು ತಗೊಳ್ತಾ ಇದ್ರು ಆ ಒಂದು ಸಬ್ಸಿಡಿನ. ಇವಾಗ ಏನಾಗಿದೆ ಅಂತಂದರೆ, ಆ ಒಂದು eKYC ಮಾಡಿಲ್ಲ ಅನ್ನೋ ಕಾರಣದಿಂದ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಗ್ಯಾಸ್ ಸಿಲಿಂಡರು ಸಬ್ಸಿಡಿ ಮುಖಾಂತರನೇ ಸಿಗ್ತಾ ಇತ್ತು. ಅಂದರೆ ಎಲ್ರಿಗೂ ಕೂಡ ಈ ಒಂದು ದುಡ್ಡಿರೋರ್ಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ಶ್ರೀಮಂತರಿಗಾಗಿರ್ಬೋದು, ಎಲ್ರಿಗೂ ಕೂಡ ಒಂದೇ ಒಂದು ರೇಟಲ್ಲಿ ಸಿಗ್ತಾ ಇತ್ತು. ಅದು 900 ರೂಪಾಯಿ, 700 ರೂಪಾಯಿ, 600 ರೂಪಾಯಿ ಈ ರೀತಿಯಾಗಿ ಸಿಗ್ತಾ ಇತ್ತು. ಅದಕ್ಕೋಸ್ಕರ ಈಗ ಒಂದು ದೊಡ್ಡ ಬದಲಾವಣೆನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿಯಾಗಿ ಒಂದು ಏನು ಒಂದು ಗ್ಯಾಸ್ ಏಜೆನ್ಸಿಗಳಿರ್ತವೆ ಅಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ತಗೊಂಡೋದ್ರೆ ಅವರೇ ಇವಾಗ ಮಾಡಿಕೊಡ್ತಾ ಇದ್ದಾರೆ. ಇದರ ಒಂದು ಡೇಟು ಕೂಡ ನಾನು ಹೇಳ್ಬಿಟ್ಟಿದ್ದೀನಿ ಇವಾಗ ಆಲ್ರೆಡಿ, ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಈ ಒಂದು ಅದು ನವೆಂಬರ್ 25ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಡಿಸೆಂಬರ್ 31ನೇ ತಾರೀಕು ಒಳಗಡೆ ನೀವು ಮಾಡಿಸ್ಬೇಕಾಗುತ್ತೆ. 31 ತಾರೀಕು ಒಳಗಡೆ ಒಂದು ಡೇಟ್ನ ಕೊಟ್ಟಿದ್ದಾರೆ. ಆ 31 ತಾರೀಕು ಒಳಗಡೆ ನೀವು ಮಾಡಿಸ್ಬೇಕಾಗುತ್ತೆ, ಡಿಸೆಂಬರ್ 31.
ಅದೇ ರೀತಿಯಾಗಿ ಡಾಕ್ಯುಮೆಂಟ್ಸು ಕೂಡ ನಾನು ಹೇಳಿದ್ದೀನಿ. ಇದನ್ನೆಲ್ಲ ತಗೊಂಡೋಗಿ ನೀವು ದಯವಿಟ್ಟು ಮಾಡಿಸ್ಕೊಳ್ಳಿ. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ಗ್ಯಾಸ್ ಅಂತಂದರೆ ತುಂಬ ಒಂದು ಬೇರೆ ರೀತಿಯಾಗಿ ಆಗ್ತಿದೆ. ಈ ಗ್ಯಾಸ್ ಆಗಿರ್ಬೋದು, ಡೀಸೆಲ್, ಪೆಟ್ರೋಲ್, ಇದ್ರ ರೇಟ್ಗಳೆಲ್ಲ ಕೇಳಲಿಕ್ಕೆ ಆಗ್ತಾಯಿಲ್ಲ, ಆ ರೀತಿಯಾಗಿ ಮೇಲ್ಗಡೆ ಹೋಗ್ತಾ ಇದೆ. ಅದಕ್ಕೋಸ್ಕರ ನೀವು ಇವಾಗ ಒಂದು ಸಬ್ಸಿಡಿ ಮುಖಾಂತರನಾದ್ರೂ ಸ್ವಲ್ಪ ಕಡಿಮೆ ಮಾಡ್ಕೋಬೋದು ಆ ಒಂದು ಗ್ಯಾಸ್ ಬೆಲೆನ. ಹಾಗಾಗಿ ಈ ಒಂದು ಸಬ್ಸಿಡಿ ಯಾರ್ಯಾರು ತಗೊಳ್ತಾ ಇದ್ರಿ ಇಲ್ಲಿವರೆಗೂ ಕೂಡ ಅದು ಕಂಟಿನ್ಯೂ ಆಗಬೇಕಂತಂದರೆ ನೀವು ಈ KYCನ ಮಾಡಿಸ್ಲೇಬೇಕಾಗುತ್ತೆ, ಅದು ಕಡ್ಡಾಯ. ಯಾಕಂತಂದರೆ ನಿಮಗೆ ಈ KYCಲಿ ಎಲ್ಲದೂ ಕೂಡ ಗೊತ್ತಾಗುತ್ತೆ, ನಿಮ್ಮ ಒಂದು ಆದಾಯ ಎಷ್ಟಿದೆ, ನೀವು ಇನ್ಕಮ್ ಟ್ಯಾಕ್ಸ್ ಏನಾದ್ರು ಕಟ್ತಿದ್ದೀರಾ ಅನ್ನೋದು ಎಲ್ಲದೂ ಕೂಡ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಹಾಗಾಗಿ ಈ KYC ಮಾಡಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ ಸ್ನೇಹಿತರೆ.